ರಾಜ್ಯದಲ್ಲಿ ಸರ್ಕಾರಿ ನೌಕರ ಪ್ರತಿನಿಧಿಸುವಂತ ಅಖಂಡ ಏಕೈಕ ಸಂಘ ರಾಜ್ಯ ಸರ್ಕಾರಿ ನೌಕರ ಸಂಘ. ಆ ಕಾರಣಕ್ಕಾಗಿ ನಮ್ಮ ಸಚಿವಾಲಯ ಇರ್ಬೋದು, ಕ್ಯಾಡರ್ ಅಸೋಸಿಯೇಷನ್ ಇರ್ಬೋದು, ಎಲ್ಲರೂ ಕೂಡ ಈಗಾಗಲೇ ಒಟ್ಟಾಗಿ ತೀರ್ಮಾನ ಮಾಡಿದ್ದೇವೆ. ಏಳನೇ ತಾರೀಕು ಚಿಕ್ಕಮಗಳೂರಲ್ಲಿ ತೀರ್ಮಾನ ಮಾಡಿದ್ದೇವೆ, ಅದು ಸಾಂಕೇತಿಕ ತೀರ್ಮಾನ. ಇಪ್ಪತ್ತ್ ಮೂರನೇ ತಾರೀಕು ಇದೇ ಸರ್ಕಾರಿ ನೌಕರ ಭವನದ ಎದುರುಗಡೆ ಒಂದು ಹತ್ತು ಸಾವಿರ ಸಂಖ್ಯೆಯಲ್ಲಿ ಆಲ್ ಕ್ಯಾಡರ್ ಅಸೋಸಿಯೇಷನ್ ಇಡೀ ರಾಜ್ಯ, ಜಿಲ್ಲೆ, ತಾಲೂಕಿನವರು ನಾವೆಲ್ಲರೂ ಕೂಡ ಸೇರ್ತಾ ಇದೀವಿ. ಅವತ್ತು ಅವತ್ತು ತೀರ್ಮಾನ ಮಾಡ್ತಾ ಇದ್ದೇವೆ. ಇಪ್ಪತ್ತೊಂಬತ್ತರಿಂದ ಸರ್ಕಾರ ಏನಾದ್ರೂ ಈ ಮೂರು ಯೋಜನೆಗಳ ಬಗ್ಗೆ ಒಂದು ದೃಢ ನಿರ್ಧಾರವನ್ನ ಅಧಿಕೃತ ಆದೇಶ ನೀಡುವವರೆಗೆ, ಬಹುಶಃ ನೀವು ಅಂದ್ಕೊಂಡಿದ್ರೆ ಷಡಾಕ್ಷರಿ ಲಾಸ್ಟ್ ಟೈಮ್ ಸ್ಟ್ರೈಕ್ ಕಾಲ್ ಮಾಡಿದ್ರು, ಹಾಗೆ ಭಾಷಣ ತಗೊಂಡ್ಬಿಟ್ಟು ಭರವಸೆ ತಗೊಂಡು ಒಪ್ಕೊಳ್ತಾರೆ ಅಂತ ಹೇಳಿ ಸರ್ಕಾರಿ ಆದೇಶ ನಮ್ ಕೈ ಸೇರಿದ ಹೊರತು ಸ್ಟ್ರೈಕ್ ಅನ್ನ ನಾವು ವಿಡ್ರಾ ಮಾಡಿಲ್ಲ ಅನ್ನುವಂಥದ್ದು ಇತಿಹಾಸ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಸಂದರ್ಭದಲ್ಲಿ ಇವತ್ತು ಕೂಡ ಅಷ್ಟೇ ಸೆವೆನ್ ಪೇ ಬಗ್ಗೆ ಆದೇಶ ಸಿಗಲೇಬೇಕು. ಅದು ಆಗಸ್ಟ್ ಒಂದನೇ ತಾರೀಕು ಸಿಗುತ್ತಾ ಗೊತ್ತಿಲ್ಲ, ಇಪ್ಪತ್ತೊಂಬತ್ತಕ್ಕೆ ಸಿಗುತ್ತಾ ಗೊತ್ತಿಲ್ಲ. ಹೆಲ್ತ್ ಸ್ಕೀಮ್ ಬಗ್ಗೆ ಆದೇಶ ಆಗಬೇಕು, ಎನ್ ಪಿ ಎಸ್ ಬಗ್ಗೆನೂ ಕೂಡ ಆದೇಶ ಆದ್ರೆ ನಾವು ಅವತ್ತು ತೀರ್ಮಾನವನ್ನು ಮಾಡ್ತೇವೆ. ಸ್ನೇಹಿತರೆ, ಬಹುಶಃ ನಾವು ಈಗಾಗಲೇ ತೀರ್ಮಾನ ಮಾಡಿದಂತೆ ಇಪ್ಪತ್ತ್ ಮೂರನೇ ತಾರೀಕು ಆಲ್ ಕ್ಯಾಡರ್ ಅಸೋಸಿಯೇಷನ್ ಮೀಟಿಂಗ್ ಕರೆದಿದ್ದೇವೆ. ಅವತ್ತಿನ ದಿವಸ ನೀವು ಸಂಜೆ ಐದು ಗಂಟೆಗೆ ಬರಬೇಕು. ಇವತ್ತೇನಾದ್ರೂ ಕರೆ ಕೊಟ್ರೆ ಅಲ್ಲಿ ನಿಂತ್ಕೊಂಡು ನೋಡೋದು, ಇಲ್ಲಿ ನಿಂತ್ಕೊಂಡು ನೋಡೋದೆಲ್ಲ ಬರ್ಬೇಕೆಲ್ರು. ಸೆಕೆ ಆಗುತ್ತೆ, ಬಿಸಿಲಾಗುತ್ತೆ, ಪ್ರಶ್ನೆ ಇಲ್ಲ. ಒಂದು ದಿನ ಒಂದು ಗಂಟೆ ನಾನು, ನನ್ನ ಕುಟುಂಬ, ನನ್ನ ಮಕ್ಕಳ ಭವಿಷ್ಯಕ್ಕಾಗಿ ಬೆವರು ಸುರಿಸಿ ನಾವು ಕೆಲಸ ಮಾಡಿದ್ರೆ ನಮ್ಮ ಹಕ್ಕುಗಳು ಬೆಳೆಯಲಿಕ್ಕೆ ಸಾಧ್ಯ. ಹಾಗಾಗಿ ಎ ಸಿ ರೂಮಲ್ಲಿ ಕೂತ್ಕೊಂಡು, ಆಫೀಸಲ್ಲಿ ಫ್ಯಾನ್ ಕೆಳಗಡೆ ಕೂತ್ಕೊಂಡು ಹೆಂಗೋ ರಾಜ್ಯಾಧ್ಯಕ್ಷ ಮಾಡ್ತಾರೆ, ಹೆಂಗೋ ರಮೇಶ್ ಸಂಘ ಮಾಡ್ತಾರೆ ಅಂತ ಆಗೋದಿಲ್ಲ. ಇದು ಸಂಘಟನೆ, ಪ್ರತಿಯೊಬ್ಬರ ಕೈ ಜೋಡಿಸ್ಬೇಕಾಗುತ್ತೆ. ಇದಕ್ಕೆ ತಾವೆಲ್ಲ ಕೂಡ ಇನ್ನೂ ಕೂಡ ಅಷ್ಟೇ ಇಪ್ಪತ್ತೊಂಬತ್ತನೇ ತಾರೀಕು ತೀರ್ಮಾನವನ್ನು ತೆಗೆದುಕೊಂತಾ ಇದ್ದೇವೆ. ಅವತ್ತು ತಗೊಂಡ್ರು ಅಷ್ಟೇ, ಇಡೀ ವಿಧಾನಸೌಧ, ವಿಕಾಸಸೌಧ, ಎಂ ಎಸ್ ಬಿಲ್ಡಿಂಗ್, ಇಡೀ ರಾಜ್ಯದ ತಾಲೂಕು ಆಫೀಸ್, ಡಿ ಸಿ ಆಫೀಸ್, ಜಿಲ್ಲಾ ಪಂಚಾಯತ್, ಶಾಲಾ ಕಾಲೇಜ್, ಕಚೇರಿ, ಹಾಸ್ಪಿಟಲ್ಸ್, ಎಲ್ಲ ರೆವಿನ್ಯೂ ಸೆಕ್ಷನ್ಸ್ ಗಳಿರ್ಬೋದು, ಆದಾಯ ಕಲೆಕ್ಟ್ ಮಾಡುವಂತದ್ದಿರ್ಬೋದು, ಹಾಸ್ಪಿಟಲ್ ಸರ್ವಿಸ್ ಸೆಕ್ಟರ್ ಇರ್ಬೋದು, ಎಲ್ಲದೂ ಕೂಡ ಬಂದಾಗ್ತದೆ. ಅಕ್ಷರಶಃ ಬಂದಾಗುವಂತ ವಿಚಾರದಲ್ಲಿ ನಾವು ನೂರಕ್ಕೆ ನೂರು ಯಶಸ್ಸು ಕಾಣ್ತಾ ಇದ್ದೇವೆ. ಕಾರಣ ಯಾಕೆ? ಇವತ್ತು ಸಂಘಟನೆ ಬೆಳೆದು ನಿಂತಿದೆ. ಏನೇ ಭಿನ್ನಾಭಿಪ್ರಾಯಗಳಿರ್ಲಿ, ಸಂಘಟನೆ, ಹೋರಾಟ, ನಮ್ಮ ಹಕ್ಕುಗಳು ಅನ್ನುವಂತ ವಿಚಾರಗಳು ಬಂದಾಗ ನಾವೆಲ್ಲರೂ ಕೂಡ ಒಂದೇ. ನಮ್ಮಲ್ಲಿ ಯಾವುದೇ ಜಾತಿ, ಧರ್ಮ, ಪಕ್ಷ ಭೇದ ಯಾವುದೂ ಇಲ್ಲ. ನಮ್ಮಲ್ಲಿ ಒಂದೇ ಜಾತಿ, ಅದು ಸರ್ಕಾರಿ ನೌಕರ ಜಾತಿ. ನಮ್ಮಲ್ಲಿ ಒಂದೇ ಧರ್ಮ, ಸರ್ಕಾರಿ ನೌಕರ ಧರ್ಮ. ಆ ಕಾರಣಕ್ಕಾಗಿ ನಾವು ಇಪ್ಪತ್ತೊಂಬತ್ತನೇ ತಾರೀಕಿಂದ ಸಾಂಕೇತಿಕವಾಗಿ ತೀರ್ಮಾನ ಮಾಡಿದ್ದೇವೆ. ಅವತ್ತಿನ ದಿವಸ ಹೇಳ್ತೇವೆ, ನಿಮಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಸಿಗುತ್ತೆ. ಯಾರು ಶಾಲಾ, ಕಾಲೇಜ್, ಕಚೇರಿ, ಆಫೀಸ್ಗೆ ಹೋಗಂಗಿಲ್ಲ. ಅದು ಒಂದು ವಾರ ಆಗ್ಲಿ, ಹದಿನೈದು ದಿವಸ ಆಗ್ಲಿ, ಸರ್ಕಾರ ಮಾತುಕತೆ ಕರೀತದೆ. ಮಾತಾಡಿದಾಗ ಆದೇಶ ಬಂದ್ಮೇಲೆ ನಾವೆಲ್ಲ ಸಂಘಟಕರು ಕೂಡ ಕೂತ್ಕೊಂಡು ತೀರ್ಮಾನವನ್ನು ಮಾಡ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬೆಂಗಳೂರಿಂದ ಸಭೆಯನ್ನ ತೆಗೆದುಕೊಂಡಾಗ ರಮೇಶ್ ಸಂಘ ಅವರು ಇರ್ಬೋದು, ಹೋಲ್ ಟೀಮ್ ವಿಧಾನಸಭೆ, ವಿಧಾನ ಪರಿಷತ್ ಅಲ್ಲಿನ ಅಧ್ಯಕ್ಷರು, ನಾವೆಲ್ಲ ಕೂಡ ಒಟ್ಟಾಗಿ ಸೇರಿ ಇವತ್ತು ಈ ಮನವಿ ಕೊಡುವಂತ ಕಾರ್ಯಕ್ರಮವನ್ನು ಕೊಡ್ತಾ ಇದೀವಿ. ಚೀಫ್ ಚೀಫ್ ಸೆಕ್ರೆಟರಿ ಅವರು ಮೂರು ಗಂಟೆ ಒಳಗೆ ಕೂಡ ಬರ್ಲಿಕ್ಕೆ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ತುಂಬಾ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮೈಕ್ ಇದ್ರೆ ಒಂದ್ ಗಂಟೆ ಹೊಡಿತಾ ಇದೀವಿ ಭಾಷಣ, ಮೈಕ್ ಇಲ್ಲ, ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ನಾವಿಷ್ಟು ಮಾತಾಡಿ ಮಾತಾಡಿ ಇನ್ನು ಕೂಡ ನಾಳೆ ನಾನು ನಾಳೆ ಮೈಸೂರಲ್ಲಿ ಮಾತಾಡ್ಬೇಕು, ಹಾಸನದಲ್ಲಿ ನಾಳೆ ಸಂಜೆ ಕಾರ್ಯಕ್ರಮ, ಎಲ್ಲ ಕಡೆ ಇಡೀ ರಾಜ್ಯ ಪ್ರವಾಸ ಇಟ್ಕೊಂಡಿದ್ದೀವಿ. ಸಂಘಟನೆ ಕಟ್ಟಬೇಕು, ಹಾಗೆ ಕೂತ್ರೆ ಆಗೋದಿಲ್ಲ. ಆ ಕಾರಣಕ್ಕಾಗಿ ನೀವೆಲ್ಲ ಕೂಡ ನಮ್ ಜೊತೆ ಕೈ ಜೋಡಿಸಿ. ನಿಮ್ ಜೊತೆ ನಾವಿದ್ದೇವೆ, ನಿಮ್ ಜೊತೆ ಸಂಘಟನೆ ಇದೆ. ನಿಮ್ಮ ಹಕ್ಕು ಬೇಡಿಕೆಗಾಗಿ ಪ್ರಾಮಾಣಿಕ ಪ್ರಾಮಾಣಿಕ ನಾವೆಲ್ಲ ಕೂಡ ಕೈ ಜೋಡಿಸಬೇಕು. ಈ ರಾಜ್ಯದಲ್ಲಿ ಐದೂವರೆ ಲಕ್ಷ ಜನ.